ಎನ್ ಟಿ ಬ್ಲಾಕಲ್ಲಿರ್ತಕ್ಕಂಥ ಎಲ್ಲ ಮುಖಂಡರೇ ಮತ್ತು ಕಾರ್ಯಕರ್ತ ಬಂಧುಗಳೇ, ಯುವಕರೇ, ನನ್ನ ಜೊತೆಯಲ್ಲಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವ ಬಿಜೆಪಿಯ ನಗರದ ಅಧ್ಯಕ್ಷರಾದಂಥ ಸುರೇಶ್ ಅವರೇ, ಹಿರಿಯರಾದಂಥ ನಯನ ರವೀಣ್ ಅವರೇ, ರಾಜ್ಯದ ಎಲ್ಲ ಅಣ್ಣ ತಮ್ಮಂದ್ರೆ, ಮತ್ತೆ ನನ್ನ ಜೊತೆಯಲ್ಲಿ ಬಂದಿರತಕ್ಕಂಥ ಎಲ್ಲ ಪಕ್ಷದ ಹಿರಿಯ ಮುಖಂಡರೇ, ಬೆಳಗ್ಗೆಯಿಂದ ಈ ಕಾರ್ಯಕ್ರಮದಲ್ಲಿ ಇಲ್ಲಿ ನಾನು ಬರ್ಬೇಕಂತ ಕಾಯ್ತಾ ಇರ್ತಕ್ಕಂಥ ನನ್ನ ಆತ್ಮೀಯ ಮುಖಂಡರಾದಂಥ ಆರ್ಮುಗಮ್ ಅವರೇ, ಮಾಧ್ಯಮದ ಸ್ನೇಹಿತರೆ, ಮನೋಜು ಮತ್ತೆ ಅವರೆಲ್ಲ ಜೊತೆಲಿರ್ತಕ್ಕಂಥ ಎಲ್ಲ ಯುವಕರೇ, ಮತ್ತೆ ಗುರುಗಳಾದಂಥ ಕುಮಾರಣ್ಣವರೇ, ಸುಭಾಷ್ ಚಂದ್ರ ಬೋಸ್ ಮತ್ತೆ ಅಬ್ದುಲ್ ಕಲಾಂ ಅಂತ ಮಹಾನಾಯಕರ ಭಾವಚಿತ್ರವನ್ನ ಅನಾವರಣ ಮಾಡಲಿಕ್ಕೆ ನನ್ನನ್ನ ಈ ಭಾಗದಲ್ಲಿರ್ತಕ್ಕಂಥ ಎಲ್ಲ ಯುವಕರು ಮತ್ತೆ ಹಿರಿಯರೆಲ್ಲರೂ ನನ್ನ ಕರೆಸಿದ್ದೀರಿ. ಅದಕ್ಕಿಂತ ಮುಂಚಿತವಾಗಿ ಬಹಳ ಮುಖ್ಯವಾದ ದಿನ ಇವತ್ತು. உங்களுக்கெல்லாம் கன்னಡ ಎಲ್ಲ புரியும் தானே? ಅರ್ಥ புரியும். ஆ ஏன்னா எப்பவுமே எல்லாம் தமிழ்ல பேசினே இருக்கும், கன்னடா பேசினா புரிஞ்சுக்கிறதுக்கு நல்லா இருக்கும் இல்லையான்ட்டு. ಇವತ್ತು ಸಂವಿಧಾನ ದಿನಾಚರಣೆಯ ನಾವು ಬಹಳ ಮುಖ್ಯವಾಗಿ ಆಚರಣೆ ಮಾಡ್ತಕ್ಕಂಥ ದಿನ ಇವತ್ತು ಜಾರಿ ಆಗಿದ್ದ ದಿನ. ಅಂದ್ರೆ ಜಾರಿ ಅಂದ್ರೆ ಕ ಕನ್ನಡದಲ್ಲಿ ನಿಮ್ಗೆ ಅರ್ಥ ಆಗುತ್ತೆ ಗೊತ್ತಿಲ್ಲ, ಇಂಗ್ಲೀಷಲ್ಲಿ ಇಂಪ್ಲಿಮೆಂಟೇಷನ್ ಡೇ. ಇವತ್ತು ಜನವರಿ ಸಾವಿರದ nineteen fifty January twenty six constitution implementation day. அதனால நம்ம பாபா சாஹேப் கிட்ட போயிட்டு நம்ம மாலை போட்டு இங்கே வந்திருக்கிறோம். நேதாஜி பற்றி பேசணும்னா, ಬಿಫೋರ್ ಇಂಡಿಪೆಂಡೆನ್ಸ್ ಡೇ ಅವರು ಬ್ರಿಟಿಷರನ್ನ ಈ ದೇಶದಲ್ಲಿ ಓಡಿಸ್ಬೇಕು, ದೇಶಕ್ಕೆ ಸ್ವಾತಂತ್ರ್ಯ ತರಬೇಕು. ಮಹಾತ್ಮ ಗಾಂಧೀಜಿಯವರು ಮತ್ತೆ ಅವ್ರ ಜೊತೆಲಿದ್ದಂಥ ಎಲ್ಲರೂ ಹಂಗೆ ಎಲ್ಲ ಯೂತ್ಸ್ ಎಲ್ಲ இந்த பக்கம் பாருங்க, நீங்க அப்படி இருந்தா என்ன கூப்பிட்டு ಗಾಂಧೀಜಿ ಮತ್ತೆ ಅವ್ರ ಜೊತೆಲಿರೋರೆಲ್ಲ ಅಹಿಂಸಾ ರೀತಿಯಲ್ಲಿ ಹೋರಾಟವನ್ನ ಮಾಡಿದ್ರು. ಅಂದ್ರೆ ಶಸ್ತ್ರಾಭ್ಯಾಸ ಮಾಡಬಾರ್ದು, ಯುದ್ಧಗಳು ಮಾಡಬಾರ್ದು, ಹಾಗೆ ಸ್ವಾತಂತ್ರ್ಯ ಬರಬೇಕು, ಹಾಗೆ ಹೋರಾಟ ಮಾಡ್ಬೇಕಂತೇಳಿ ಅವ್ರದ್ದೊಂದು ಕಲ್ಪನೆ ಇತ್ತು. ಅಂದ್ರೆ ಸುಭಾಷ್ ಚಂದ್ರ ಬೋಸ್ದು ಆಗಿಲ್ಲ. ಬ್ರಿಟಿಷರು ಗುಂಡು ಹೊಡೆದ್ರೆ ನಾವು ಗುಂಡು ಹೊಡಿಬೇಕು, ನಮ್ಮವ್ರನ್ನ ಏನನ್ನ ಹೊಡೆದು ಸಾಯಿಸಿದ್ದಾರೆ ಅವ್ರನ್ನ ಸಾಯಿಸ್ಬೇಕು. ಈ ರೀತಿ ಬೇರೆ ದೇಶದಲ್ಲಿ ಇದ್ರೂ ಕೂಡ ಆಮೇಲೆ ಭಾರತಕ್ಕೆ ಬಂದು ಒಂದು ಸೈನ್ಯವನ್ನ ಕಟ್ಟಿದ್ರು ಅವರು. ಇಡೀ ದೇಶದ ಉದ್ದಗಲಕ್ಕೂ ಕರೆಯನ್ನು ಕೊಟ್ಟರು. ಎಲ್ಲ ದೇಶ ಪ್ರೇಮಿಗಳು, ರಾಷ್ಟ್ರ ಪ್ರೇಮಿಗಳು ಎಲ್ಲರೂ ಯಾರ್ಯಾರಿದ್ರು ಅವರೆಲ್ಲರೂ ಕೂಡ ಯುವಕರು ಎಲ್ಲರೂ ನನ್ನ ಜೊತೆಯಲ್ಲಿ ಬನ್ನಿ, ಒಂದು ಸೈನ್ಯವನ್ನ ಕಟ್ಟೋಣ, ಬ್ರಿಟಿಷರನ್ನ ಈ ದೇಶದಿಂದ ಓಡಿಸೋಣ ಅನ್ನುವಂಥದ್ದನ್ನ ಅವರು ತೀರ್ಮಾನ ಮಾಡಿ ದೇಶಕ್ಕೆ ಸ್ವಾತಂತ್ರ್ಯ ತರಲು ತರೋದಕ್ಕೆ ಅವರು ಕೂಡ ಬಹಳ ಪ್ರಮುಖರು. ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅಂತ ಹೇಳಿದ್ರೆ ಬ್ರಿಟಿಷರಿಗೆ ಒಂದು ರೀತಿ ಸಿಂಹ ಸ್ವಪ್ನ, ಅವ್ರ ಕನಸಲ್ಲೂ ಕೂಡ ಅವರಿಗೆ ಭಯ ಇತ್ತು. ಆ ರೀತಿ ಸೈನ್ಯವನ್ನ ಕಟ್ಟಿದ್ರು.
ಅಂತ ಒಬ್ಬ ಮಹಾನ್ ನಾಯಕನ ಭಾವಚಿತ್ರವನ್ನ ಅನಾವರಣ ಮಾಡಕ್ಕೆ ನಾನು ಕರೆಸಿದ್ದೀರಿ, ನಿಮ್ಗೆ ಅನಂತ ಧನ್ಯವಾದಗಳು. ರಾಷ್ಟ್ರಪತಿ ಆದಂತ ಅಬ್ದುಲ್ ಕಲಾಂ ಅವ್ರ ಬಗ್ಗೆ ನಿಮ್ಗೆ ಗೊತ್ತಿದೆ. ಅವರೊಂದು ಗುಡಿಸಲಲ್ಲಿ ವಾಸ ಮಾಡ್ಕೊಂಡಿದ್ದವರು. ಅವ್ರ ತಂದೆ ಶಿಕ್ಷಕರಾಗಿ ಕೆಲಸ ಮಾಡಿದ್ರು. ಒಬ್ಬ ಮೇಷ್ಟ್ರ ಮಗ ಈ ದೇಶಕ್ಕೆ ರಾಷ್ಟ್ರಪತಿ ಆಗ್ತಾರೆ ಅಂತೇಳಿ ಯಾರು ಕೂಡ ಕನ್ಸಲ್ಲಿ ಕಂಡಿರಲಿಲ್ಲ, ನಾವು ಅಂದ್ಕೊಂಡಿರ್ಲಿಲ್ಲ, ಹೌದು ತಾನೇ? ಆದ್ರೆ ಅವ್ರು ರಾಷ್ಟ್ರಪತಿ ಆಗ್ಲಿಕ್ಕೆ ಮೂಲ ಕಾರಣ ಏನಂದ್ರೆ ಭಾರತೀಯ ಜನತಾ ಪಾರ್ಟಿ. ಇದು ನಿಮ್ಗೆ ಗೊತ್ತಿರಲಿ. ಭಾರತೀಯ ಜನತಾ ಪಾರ್ಟಿಯವರು ಈ ದೇಶಕ್ಕೆ ಮುಸ್ಲಿಂ ಧರ್ಮಕ್ಕೆ ಸೇರಿದ್ರೂ ಕೂಡ ರಾಷ್ಟ್ರಪತಿಯವರು ನಮ್ಮ ಅಬ್ದುಲ್ ಕಲಾಂ ಅವರು ಅವರನ್ನ ಈ ದೇಶಕ್ಕೆ ರಾಷ್ಟ್ರಪತಿ ಮಾಡ್ಬೇಕಂತೇಳಿ ತೀರ್ಮಾನ ಮಾಡಿ ರಾಷ್ಟ್ರಪತಿ ಮಾಡಿದ್ರು. ಅಣುಬಾಂಬನ್ನ ತಯಾರು ಮಾಡ್ಲಿಕ್ಕೆ ಮೂಲ ಕಾರಣಕರ್ತರು. ಮತ್ತೆ ಇವರು ದೊಡ್ಡ ವಿಜ್ಞಾನಿ. ಪ್ರಪಂಚದಲ್ಲೇ ಅಬ್ದುಲ್ ಕಲಾಂ ಅಂತೇಳಿ ಬೇರೆ ದೇಶಗಳಿಗೆ ಭಯ ಇತ್ತು, ಈವನ್ ಅಮೆರಿಕ ಕೂಡ. ಅಂತ ಒಂದು ದೊಡ್ಡ ವಿಜ್ಞಾನಿ ಆದಂಥವರನ್ನ ಗುರುತಿಸಿ ಶಿಕ್ಷಕರ ಮಗನಾಗಿರ್ತಕ್ಕಂಥವ್ರನ್ನ ಈ ದೇಶಕ್ಕೆ ರಾಷ್ಟ್ರಪತಿಯಾಗಿ ನೋಡಿ ನಾವೆಲ್ಲರೂ ಕೂಡ ಕಣ್ಣಾರೆ ನೋಡಿದ್ದೀವಿ. ಅವರ ಆಡಳಿತ ಅವಧಿಯಲ್ಲಿ ಒಳ್ಳೆ ಒಳ್ಳೆ ಕೆಲಸಗಳನ್ನ ಮಾಡಿದ್ದಾರೆ. ನಾನು ಎಮ್ ಎಲ್ ಎ ಆಗಿದ್ದಾಗ I A B M Bilekalli ಮತ್ತೆ ನಮ್ಮ ಕನಕಪುರ ರೋಡ್ ಇದೆಯಲ್ಲ, ಬಿಳೆಕಳ್ಳಿ ಜೆ ಪಿ ನಗರ ಪಕ್ಕ, ಅಲ್ಲಿ ನಮಗೆಲ್ಲ ಕೂಡ ಎಮ್ ಎಲ್ ಎಗಳಿಗೆಲ್ಲ ಟ್ರೈನಿಂಗ್ ಕೊಡೋಕೆ ಬಂದಿದ್ರು. ಇವರು ಸಭೆಗೆ ನಾವೆಲ್ಲ ಎಮ್ ಎಲ್ ಎಗಳು ಕೂಡ ಇನ್ನೂರ ಇಪ್ಪತ್ನಾಲ್ಕು ಎಮ್ ಎಲ್ ಎಗಳು ಕೂಡ ಇವರು ಬೆಳಗಿಂದ ಸಂಜೆವರೆಗೂ ನಮಗೆ ಟ್ಯೂಷನ್ ಕೊಟ್ಟರು. ಅಂತ ಮಹಾನ್ ನಾಯಕರು. ಇವರಿಬ್ಬರ ಭಾವಚಿತ್ರವನ್ನ ಅನಾವರಣ ಮಾಡಲಿಕ್ಕೆ ಮನೋಜು ಮತ್ತೆ ಅವರ ಯುವಕರು ಎಲ್ಲರೂ ಈ ಏರಿಯಾದಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಮುಖಂಡರುಗಳೆಲ್ಲ ಸೇರಿ ನನ್ನ ಕರೆಸಿದ್ದೀರಿ. ನಿಮ್ಗೆ ಅನಂತ ಅನಂತ ಧನ್ಯವಾದಗಳು. ಈ ಕಾರ್ಯಕ್ರಮ ಮಾಡೋದ್ರ ಜೊತೆಗೆ ನಮ್ಮ ಮನಸ್ಸು ಬಹಳ ಹಗುರವಾಗಿರ್ಬೇಕು, ಬಹಳ ಫ್ರೀಯಾಗಿರ್ಬೇಕು. ನಮ್ಮ ದೇಶದಲ್ಲಿ ನೂರ ನಲ್ವತ್ತು ಕೋಟಿ ಜನ ಇದ್ದಾರೆ, ಆದ್ರೂ ಭಾರತ ತಡ್ಕೊಂಡಿದೆ. ಮೊನ್ನೆ ಆ, ಮೂರು ದಿವಸ ಕೆಳಗಡೆ ಒಂದು ಮಾಧ್ಯಮದಲ್ಲಿ ಒಂದು ಸುದ್ದಿ ಪ್ರಸಾರ ಆಯಿತು. ಆಫ್ರಿಕಾದ ಒಂದು ಉಗಾಂಡ ಒಂದು ಭಾಗ ಕಟ್ಟಾಗಿದೆ, ಬಿರುಕು ಬಂದಿದೆ. ಯಾರು ನೋಡಿದ್ದೀರಾ ಮಾಧ್ಯಮದಲ್ಲಿ ಮೊನ್ನೆ? ಅದು ಕರಾವಳಿಗೆ ಬಂದು ಅಪ್ಪಳಿಸ್ತದೆ ಅಂತೇಳಿ ಸುದ್ದಿ. ಸುಮಾರು ಒಂದು ಇಪ್ಪತ್ತು ಕೋಟಿ ವರ್ಷಗಳ ಹಿಂದೆ ಈ ರೀತಿ ಏನೋ ಆಗಿತ್ತು ಅಂತೇಳಿ. ಈಗ ಒಂದು ಐದು ಸೆಂಟಿಮೀಟರ್ ಐದು ಸೆಂಟಿಮೀಟ್ರು ನಮ್ಮ ಭಾರತ ಮುಂದಕ್ಕೆ ಹೋಗ್ತಾ ಇದೆ. ಹಿಮಾಲಯ ಪರ್ವತ, ಮೌಂಟ್ ಎವರೆಸ್ಟ್, ಹಿಮಾಲಯ ಪರ್ವತಗಳೆಲ್ಲ ಕೂಡ ಇನ್ನೂ ಎತ್ತರವಾಗಿ ಆಗ್ತವೆ. ಅದೇನಾದ್ರೂ ಆ ಭಾಗ ಬಂದು ಅಪ್ಪಳಿಸೋದಿದ್ರೆ ಸಮುದ್ರ ಮಧ್ಯದಲ್ಲೇ ಬಂದು ತಡ ಬಡ ಲಾಸ್ಟಲ್ಲೇ ಬಂದು ನಮ್ಮ ಮಂಗಳೂರು ಕಡೆ ಕೋಸ್ಟಲ್ ಬೆಲ್ಟ್ ಇದೆಯಲ್ಲ, ಅಲ್ಲಿ ಬಂದು ಅದು ಅಪ್ಪಳಿಸ್ತದೆ ಅಂತ ಹೇಳಿದ್ರೆ ಇನ್ನು ಯಾವ ರೀತಿ ಅದು ಪ್ರಭಾವ ಇದೆ, ಏನಾಗ್ಬೋದು ನಮ್ಮ ಭಾರತ ಅಂತೇಳಿ. ಅಂದ್ರೆ ಭಾರತದಲ್ಲಿ ಅಂತಲ್ಲ, ಈ ಭೂಪ್ರದೇಶ, ಗ್ಲೋಬ್, ಪ್ರಪಂಚ. ಇಂಥ ಸಂದರ್ಭದಲ್ಲಿ ಯಾರ್ಯಾರು ಏನ್ ಸಾಧಿಸ್ತೀವಿ ಅನ್ನುವಂಥದ್ದು ಬಹಳ ಮುಖ್ಯ. ಎಷ್ಟು ವರ್ಷ ಆಗಿದೆ ಅನ್ನೋದಲ್ಲ.
ನಾನು ಎರಡ್ ಸಾವಿರದ ಎಂಟರಲ್ಲಿ ಎಲೆಕ್ಷನ್ ನಿಂತಾದ್ಮೇಲೆ ನನಗೆ ಬಹಳ ತೊಂದರೆಗಳು ಬಂದರೂ ಕೂಡ ಇದ್ದಂಥ ಸಮಯದಲ್ಲಿ ಎಷ್ಟು ಕೆಲಸ ಮಾಡಿದೆ ಅಂತೇಳಿ ಇವತ್ತು ಜನ ಮಾತಾಡ್ತಾರೆ, ಹೌದಲ್ಲ? ಹಾ, ಚಿನ್ನ ಕೊಳಂದ ಕೂಡ ಸಂಪಂಗಿ ವರ ಸಂಪಂಗಿ ವರ ಎಲ್ಲ ತೆರುವು ಪೋನ ಕೂಡ ಈಗಲೂ ಹೋದ್ರೂ ಗುರ್ತಿಡಿತಾರೆ. ಅದು ಯಾಕೆ ಅಂತ ಹೇಳಿದ್ರೆ ನಾವು ಮಾಡಿದ ಕೆಲಸದಿಂದ, ನಾನು ನಿಮ್ಮ ಜೊತೆ ನಡ್ಕೊಂಡಿದ್ದು. ಇವತ್ತು ಕೂಡ ನೀವು ಯಾರನ್ನ ಕಂಡ್ರೆ, ದೊಡ್ಡವ್ರು ಕಂಡ್ರೆ ಅಣ್ಣ, ಮತ್ತೆ ದೊಡ್ಡವ್ರ ಪ್ರೀತಿ ಯುವಕರು ಕಂಡ್ರೆ ನಾವೆಲ್ಲರೂ ಕೂಡ ಫ್ರೆಂಡ್ಶಿಪ್ ಥರ ಮೂಮೆಂಟ್ ಇದೆ ನಮ್ಮಲ್ಲೆಲ್ಲ. ಅದಕ್ಕೆ ನಮ್ಮ ಹತ್ರ ಜನ ಸೇರ್ತಾರೆ. ನೀವು ಭಾಳ ದೌರ್ಜನ್ಯ ಮಾಡಿ ನನಗೆ ಅಧಿಕಾರ ಇದೆ, ನನಗೆ ಸರ್ಕಾರ ಇದೆ, ನಾನು ಏನು ಬೇಕಾದರೂ ಮಾಡ್ಬೋದು, ಕೋಲಾರಿಂದ ಬಂದು ಇಲ್ಲಿ ಆಡಳಿತ ಮಾಡ್ಬೋದು ಅಂತ ಹೇಳಿದ್ರೆ ಅದು ಸ್ವಲ್ಪ ಅದು ಎಂಡ್ ಆಫ್ the day ಅದಕ್ಕೆ ಮತ್ತೆ ಏನು ಉಳ್ಕೊಳ್ಳೋದಿಲ್ಲ, ಹಿಸ್ಟ್ರಿ ಇರಲ್ಲ. ಇದ್ರು ಅಂತೇಳಿ ಯಾರಾದರೂ ಮಾತಾಡ್ಕೊಂತಾರೆ ನೋಡಿದವರು, ಬಟ್ ಏನು ಮಾಡಿದ್ರು ಅಂತ ಏನೂ ಇರೋದಿಲ್ಲ. ಅದಕ್ಕೆ ನಾನು ನಿಮಗೆ ಅಲ್ಲ, ಕೆ ಜಿ ಎಫ್ ಅಲ್ಲಿ ಕ್ಷೇತ್ರದಲ್ಲಿರ್ತಕ್ಕಂಥ ಎಲ್ಲ ನಮ್ಮವ್ರಿಗೆಲ್ಲ ಹೇಳೋದೇನೆಂದ್ರೆ, ಯಾರ ಹಣೆ ಬರನ ಯಾರೂ ತೆಗೆದುಕೊಳ್ಳೋಕ್ಕಾಗಲ್ಲ, ಯಾರ ಅದೃಷ್ಟನ ಯಾರು ತಗೊಳಕ್ಕಾಗಿಲ್ಲ. ಬೈಬೋದು, ಹೊಡಿಬೋದು, ಇನ್ನೇನ ಮಾಡ್ಬೋದು, ನಿಮ್ಮ ನಿಮ್ಮ ಅದೃಷ್ಟನ ಯಾರು ತಗೊಳಕ್ಕಾಗಿಲ್ಲ. ಅದಕ್ಕೆ ಎಲ್ಲರನ್ನೂ ಪ್ರೀತಿಸ್ತೀವಿ, ಎಲ್ಲರನ್ನೂ ಕೂಡ ಎಲ್ಲ ಒಗ್ಗಟ್ಟಾಗಿ ಇಟ್ಕೊಳ್ಳಿ. ಒಂದ್ ರೀತಿ ಒಂದು ಮನೆ ಕುಟುಂಬದವ್ರ ಥರ ಇರ್ರಿ, ಎಲ್ಲ ಅಣ್ಣ ತಮ್ಮಂದ್ರು, ಅಕ್ಕ ತಂಗಿರು, ತಂದೆ ತಾಯಿ, ಈ ಥರ ಎಲ್ಲ ಒಂದು ಭಾವನೆ ಇರಲಿ. ಆಮೇಲೆ ದ್ವೇಷ ಏನೂ ಸಾಧಿಸೋಕ್ಕಾಗೋದಿಲ್ಲ. ದೇಶದಿಂದ ದ್ವೇಷದಿಂದ ಏನಾರ ಮಾಡೋಕ್ಕಾಗತ್ತಾ? ದ್ವೇಷದಿಂದ ಏನಾರ ಸೇರಿ ಮುಡಿಮಾ சொல்லுங்க? Yes or no? No. அப்படி இருக்கும்போது என்னத்துக்கு நமக்குள்ள இதெல்லாம் குரூப்பிசமோ அது இதெல்லாம் இருந்தால் என்ன சாதிக்க முடியும்? உங்கள் பூத்தில் எனக்கு எதனா ஒரு பத்து ஓட்டு வந்தா, ஏய் சம்பங்கி இந்த வாட்டி ஜெயிக்கிறாரான்ட்டு நீ இப்படி இப்படி சொல்லுவ இல்லையா? இல்லைண்ணா, ஐயோ ஏதோ அந்த பூத்தில் இன்னைக்கு எனக்கு டவுட் வருது, ஓட்டே சரியா வரலன்ட்டு நீ அன்னைக்கே டிசைட் பண்ணிடுற போலிங் அன்னைக்கு. அப்படி இருக்கக்கூடாது. எல்லாரும் வேணும் நம்மளுக்கு, நல்லவங்க, கெட்டவங்க, பெரியவங்க, சின்னவங்க, யூத்து, தாய்மாருங்க, எல்லாரும் வேணும். ஏன்னா இது ஒரு அரசியல் கட்சியில இருக்கிறோம் நம்ம. வேற எதனா இருந்தா விடு, அவனா இவனான்ட்டு நான் போகலாம். நான் எல்லாருக்கும் சொல்றேன், நான் யாருக்கும் not only இப்படி இவ்வளோ இப்படிப்பட்டவன் நான் யாரும் ஐடென்டிஃபை பண்றதில்லை. எல்லாருமே அப்படி போனாதான் நம்ம முன்னாடி இருக்கிற என்ன கோல் ரீச் ஆகணும், அச்சீவ்மெண்ட். அந்த அச்சீவ்மெண்ட் பண்ணோன்னா நம்ம மனசு அப்படி இருக்கணும். எதனா ப்ராப்ளம் வந்துச்சா உட்காந்து எல்லாம் சால்வ் பண்ணணும். யாருக்கு யாரும் பெரியவங்க இல்லை, எல்லாரும் ஆல் ஆர் ஈக்குவல், எல்லாரும் ஒண்ணுதான். அதுக்கு தான் பாபா சாஹேப் அம்பேத்கர் கொடுத்தது என்ன, நம்ம எனக்கு என்ன ரெண்டு ஓட்டு கொடுத்தாரா? இந்த நாட்டுக்கு பிரைம் மினிஸ்டருக்கு யாருன்னா ரெண்டு ஓட்டு இருக்குதா? பிரசிடென்ட்டுக்கு ரெண்டு ஓட்டு இருக்குதா? சிஎம்க்கு இருக்குதா? வந்தாரு நீங்க சொல்லுங்க. ஆச்சு. ஆனா கூட கொஞ்சம் பேசினா கூட தப்பு ஏதோ பேசுறேன்னு நான் நினைக்கிறேன். தப்பு ஏதோ இருக்குல்ல தானே? இல்லை தானே? ஓகே, நீங்கெல்லாம் நம்ம குடும்பம் இருந்த மாதிரி.
நம்ம கார்மெண்ட்ஸ் இவ்வளோ நீங்கள் யார் யாருக்கு தாய்மார்களுக்கு வாலிபருக்கு வேலை வேலை வேணும்னா இதுக்கு அதுக்குன்னு காசு கொடுக்கண்டியது ஒன்றும் இல்லை. அப்புறம் இன்ஃப்ளூயன்ஸில் யாருன்னா வந்தீங்கன்னா வேலை கொடுக்குறதில்ல. ஏன்னா எல்லாம் தெரியாது, நீங்கள் யார் யார் வர்றீங்கன்னா உங்களுக்கு தான் கட்டியிருக்கிறது. அது இன்ஃப்ளூயன்ஸ் வந்தாங்கன்னா அங்கேயே என்ன என்ன ஏய் நான் உன்னை வேலை செய்யறது என் பேச்சு கேட்டுட்டு அங்கேயும் ஒரு அரசியல் ஸ்டார்ட் ஆகும், அங்கேயும் ஒரு குரூப் ஸ்டார்ட். மக்களுக்காக கட்டியிருக்கிறது எல்லாருக்கும் நல்லதாகட்டும். நீங்கள் எல்லாம் நல்லா இருங்க. இன்னைக்கு பாபா சாஹேப் அம்பேத்கர், நம்ம சுபாஷ் சந்திர போஸ், அப்துல் கலாம், இந்த மூணு பேரை பற்றி கூட நம்ம எல்லாம் பேசியிருக்கிறோம். இது எல்லாரும் நீங்கள் வாலிபருங்கெல்லாம் தெரிஞ்சுங்க. என்னை கூப்பிட்டு பேச வச்சதுக்கு வாய்ப்பு கொடுத்த எல்லாருக்கும் நன்றி, வணக்கம்.